ನಮಸ್ಕಾರ ಆ, ವೀಕ್ಷಕರೇ, ನಾವಿವತ್ತು bidar ಜಿಲ್ಲೆಯ ಔರಾದ್ ತಾಲೂಕಿನ ಒಂದು ವಿಶೇಷವಾದ ಮತ್ತು ವಿನೂತನವಾದಂತ ಅತ್ಯಂತ ಆ ವಿಭಿನ್ನವಾಗಿ ಪ್ರಯತ್ನದ ಮೂಲಕ ಒಂದು ಸರ್ಕಾರಿ ಶಾಲೆ ಇವತ್ತು ಗಮನ ಸೆಳೆಯುತ್ತಿದೆ. ತಾಲೂಕಿನಲ್ಲಿ ಅಷ್ಟೇ ಅಲ್ಲದೆ ಇವತ್ತು ಇಡೀ bidar ಜಿಲ್ಲೆಯಲ್ಲಿ ಒಂದು ವಿಶೇಷವಾಗಿ ಈ ಒಂದು ಶಾಲೆಯನ್ನ ಗುರುತಿಸ್ತಕ್ಕಂಥದ್ದು ನಾವೆಲ್ಲ ನೋಡ್ಬೋದು. ಯಾಕೆಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಂದ್ರೆ ನಾವೆಲ್ಲರೂ ಮೂಗಿ ಮೂ- ಮೂಗು ಮುರಿಯುವಂತ ಒಂದು ನಾವೆಲ್ಲ ನೋಡ್ತಾ ಇದ್ದೇವೆ. ಯಾಕಂದ್ರೆ ಪ್ರತಿಯೊಂದು ಕೆಲವೊಂದು ಶಾಲೆಗಳಲ್ಲಿ ಮಕ್ಕಳಿದ್ರೆ ಶಿಕ್ಷಕರಿರಲ್ಲ, ಶಿಕ್ಷಕರಿದ್ರೆ ಮಕ್ಕಳಿರಲ್ಲ. ಇನ್ನು ಶಿಕ್ಷಕರು ಮಕ್ಕಳಿದ್ರೆ ಅಲ್ಲಿ ಮಕ್ಕಳಿಗೆ ಬೇಕಾಗಂತ ಅಗತ್ಯ ಸೌಕರ್ಯಗಳು ಕೂಡ ಇರ್ತ ಇರಲ್ಲ. ಇಂಥ ಒಂದು ಒಂದು ಸನ್ನಿವೇಶದಲ್ಲಿ ಈ ಒಂದು ಶಾಲೆಯಲ್ಲಿ ಆ ಬಹಳಷ್ಟು ಒಂದು ನಾವು ಹೇಳ್ಬೋದು ಏನಂತಂದ್ರೆ, ಇದು ಒಂದು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆದು ಒಂದು ಆ, ವಿನೂತನವಾಗಿ ಹೊಸ ಒಂದು ಡಿಜಿಟಲ್ ಒಂದು ಟಚ್ ಅನ್ನ ಕೊಟ್ಟು ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಈ ಶಾಲೆಯಲ್ಲಿ ಒಂದು ಆ ಏನು ಕಲರ್ ಆಗಿರ್ಬೋದು, ಕಲರ್ ಪೇಂಟಿಂಗ್ ಆಗಿರ್ಬೋದು, ಪ್ರಯೋಗಾಲಯ ಆಗಿರ್ಬೋದು ಅಥವಾ ಗ್ರಂಥಾಲಯ ಆಗಿರ್ಬೋದು ಮತ್ತು ಮಕ್ಕಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು ಎಲ್ಲ ರೀತಿಯಿಂದ ನೋಡಿದರೆ ಈ ಶಾಲೆ ತುಂಬಾ ಅಚ್ಚುಕಟ್ಟಾಗಿ ಮತ್ತು ಮಕ್ಕಳಿಗೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಒಂದು ಆ ಸೌಲಭ್ಯಗಳನ್ನ ಇಲ್ಲಿ ಆ ಆ, ಇದೆ ಅಂತ ಹೇಳ್ಬೋದು. ಮ- ಇನ್ನು ಆ ಖಾಸಗಿ ಶಾಲೆಗಳಿಂದ ಈ ಒಂದು ಮಕ್ಕಳು ಈ ಒಂದು ಸರ್ಕಾರಿ ಶಾಲೆಗೆ ಗಮನ ಸೆಳೆಯುವಂತ ರೀತಿಯಲ್ಲಿ ಇಲ್ಲಿನ ಶಿಕ್ಷಕರು ಕೂಡ ಪಾಠ ಮಾಡ್ತಾ ಇದ್ದಾರೆ. ಅವರ ಬೋಧನೆಯಿಂದ ಇಡೀ ಈ ಗ್ರಾಮಕ್ಕೆ ಒಂದು ಅತ್ಯಂತ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಇನ್ನೊಂದು ವಿಶೇಷವಾಗಿ ಏನ್ ಹೇಳ್ಬೋದಂದ್ರೆ, ಯಾವುದೇ ಒಂದು ಶಾಲೆಗಳು ಅಭಿವೃದ್ಧಿ ಆಗಬೇಕಾದ್ರೆ ಅದರಲ್ಲಿ ಕನ್ನಡ ಶಾಲೆಗಳು, ಸರ್ಕಾರಿ ಕನ್ನಡ ಶಾಲೆಗಳು ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದು ಗ್ರಾಮಸ್ಥರ ಮತ್ತು ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದಾಗಿದ್ದು, ಈ ಒಂದು ಶಾಲೆಗೆ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸುಮಾರು ತೊಂಬತ್ತಾರು ಸಾವಿರಕ್ಕಿಂತ ಹೆಚ್ಚಿನ ದೇಣಿಗೆಯನ್ನ ಕೊಟ್ಟಿ ಈ ಒಂದು ಶಾಲೆಯ ಎಲ್ಲವನ್ನ ಇಷ್ಟೊಂದು ಡಿಸೈನ್ ಆಗಿ ಮಾಡಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಆ, ಸರ್ಕಾರಿ ಶಾಲೆಗಳು ಇವತ್ತು ಯಾರು ಕೂಡ ನೋಡ್ತಕ್ಕಂತ ಆ ನಿಟ್ಟಿನಲ್ಲಿ ಪೋಷಕರು ನಿಷ್ಕಾಳಜಿಯನ್ನ ತೋರಿಸ್ತಕ್ಕಂಥದ್ದು, ನಿರುತ್ಸಾಹ ತೋರಿಸ್ತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ. ಎಲ್ಲರೂ ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಹಾಕ್ಬೇಕು, ತಮ್ಮ ಮಕ್ಕಳಿಗೆ ಆ ಖಾಸಗಿ ಹಾಕ್ಬೇಕು ಅಂತ ಇವತ್ತು ಭರಾಟೆ ಏನು ನಡೀತಿದೆ. ಆದ್ರೆ ಇಲ್ಲಿನ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ತುಂಬಾ ಗಟ್ಟಿಯಾಗಿ ಈ ಸರ್ಕಾರಿ ಶಾಲೆ ಆ, ಅಭಿವೃದ್ಧಿಗಾಗಿ ಅವರು ಗಟ್ಟಿಯಾಗಿ ಬೆನ್ನಿಗೆ ನಿಂತು ಈ ಶಾಲೆಗೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಇಷ್ಟೊಂದು ಡಿಸೈನ್ ಆಗಿ ತುಂಬಾ ಅದ್ಭುತವಾಗಿ ಗಮನ ಸೆಳೀತಿದೆ. ಇನ್ನೊಂದು ಹೇಳ್ಬೇಕಾದ್ರೆ ಈ ಶಾಲೆಯಲ್ಲಿ ಆ ಈ ಒಂದು ಡಿಸೈನ್ ಇದೆ ಅಲ್ಲ, ಇದ್ರ ಮೇಲೆ ಎಲ್ಲ ರಾಷ್ಟ್ರೀಯ ಪ್ರಾಣಿ ಇರ್ಬೋದು, ಪಕ್ಷಿಗಳಿರ್ಬೋದು, ಪರಿಸರ ನೈಸರ್ಗಿಕ ಆಗಿರ್ತಕ್ಕಂಥದ್ದು, ಇನ್ನು ಬೀದರ್ ಕೋಟೆ ಮತ್ತು ಚೌಬಾರ ಆಗಿರ್ಬೋದು, ಮೊಹಮ್ಮದ್ ಗ- ಆ, ಗವನ್ ಮದರಸ ವಿಶ್ವವಿದ್ಯಾಲಯ ಆಗಿರ್ಬೋದು, ಈ ತರ ಆ ಮಕ್ಕಳಿಗೆ ಇರ್ತಕ್ಕಂಥ ಪ್ರತಿಯೊಂದು ರೀತಿಯ ಒಂದು ಆ ಆ, ಚಿತ್ರಗಳನ್ನ ಇಲ್ಲಿ ಬಿಡಿಸಲಾಗಿದೆ. ಇನ್ನು ಆ ಇಲ್ಲಿ ಒಳ್ಳೆ ರೀತಿಯಿಂದ ಒಂದು ಆ, ಗಮನ ಸೆಳೆಯುವಂತ ಗಿಡ ಮರಗಳನ್ನ ಹಚ್ಚಿ ಮಕ್ಕಳಿಗೆ ಹೂತೋಟದ ಒಂದು ಪರಿಸರ ಬಗ್ಗೆ ಕಾಳಜಿ ಮೂಡಿಸ್ತಕ್ಕಂಥ ಕೆಲಸವನ್ನು ಇಲ್ಲಿನ ಶಿಕ್ಷಕರು ಮಾಡ್ತಾ ಇದ್ದಾರೆ. ಇಲ್ಲಿನ ಮಕ್ಕಳ ಬಗ್ಗೆ, ಪರಿಸರದ ಬಗ್ಗೆ, ಈ ಶಾಲೆಯ ಅಭಿವೃದ್ಧಿ ಆ, ಈ ರೀತಿಯಾಗಿ ಗಮನ ಸೆಳೆಯಲು ಸ್ಕ- ಏನ್ ಕಾರಣ, ಇದೆಲ್ಲವನ್ನ ಡೀಟೇಲ್ಸ್ ಆಗಿ ಇಲ್ಲಿನ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಮಕ್ಕಳು ಮಕ್ಕಳು ನಮ್ಮೊಂದಿಗಿದ್ದಾರೆ. ಅವ್ರು ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ.
ಸತತ ಒಂದು ಎಂಟು ವರ್ಷಗಳಿಂದ ನಾನಿಲ್ಲಿ ಮುಖ್ಯ ಗುರುಗಳಾಗಿ ಕೆಲಸ ಮಾಡ್ತಿದ್ದೇನೆ. ಎರಡ್ ಸಾವಿರದ ಹದಿನಾರರಲ್ಲಿ ನಾನು ಈ ಶಾಲೆಗೆ ಬಂದಾಗ ಈ ಶಾಲೆಯ ಪರಿಸ್ಥಿತಿ ತೂ ಆ, ತೀರಾ ಹದಗೆಟ್ಟಿತ್ತು. ಆ, ನಾಲ್ಕ್ ನಾಲ್ಕೈದು ಕೋಣೆಗಳೇನಿದೆ ಅಂದ್ರೆ ಶಿಥಿಲಾವಸ್ಥೆಯಲ್ಲಿರುವಂತಹ ಕೋಣೆ ಇತ್ತು. ಅವೆಲ್ಲವನ್ನ ಆ, ನೋಡಿದಾಗ ನಮ್ಗೆ ಸರ್ಕಾರಿ ಶಾಲೆಯ ಮನಸ್ಥಿತಿ ಹೇ- ಹೇಗಿರ್ತದೆ, ಸರ್ಕಾರಿ ಸರ್ಕಾರಿ ಶಾಲೆಯನ್ನ ಬದಲಾವಣೆ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಏನ್ ಮಾಡಿದ್ದೇವೆ ಅಂತಂದ್ರೆ ಮನವಿಯನ್ನ ಗ್ರಾಮ ಪಂಚಾಯತ್ ಅವರಿಗೆ ಕೊಟ್ಟೆವು, ಹಾಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿದೆವು. ಎಲ್ಲರ ಗಮನಕ್ಕೆ ತಂದು ಕೊನೆಗೆ ನಮ್ಮ ಶಾಲೆಯು ಶಿಥಿಲಾವಸ್ಥೆ ಸ್ಥಿತಿಯಲ್ಲಿದ್ದಂತಹ ಕೋಣೆಯನ್ನ ಒಂದು ಸುಂದರವಾದ ಕಟ್ಟಡವನ್ನಾಗಿ ಅವರು ನಿರ್ಮಾಣ ಮಾಡಿಕೊಟ್ರು. ಅದಕ್ಕೆ ತಕ್ಕ ಹಾಗೆ ನಮ್ಮಲ್ಲಿ ಒಂದು ಗುರಿ ಇತ್ತು, ನಮ್ಮ ಶಾಲೆಯ ಒಂದು ಕನಸಿತ್ತು. ನಮ್ಮ ಶಾಲೆಯನ್ನ ಒಂದು ಒಳ್ಳೆಯ ಶಾಲೆಯನ್ನಾಗಿ ಮಾಡ್ಬೇಕು, ಮಾದರಿ ಶಾಲೆಯನ್ನಾಗಿ ಮಾಡ್ಬೇಕು, ಜಿಲ್ಲೆಯಲ್ಲೇ ನಾವು ಒಂದು ಒಳ್ಳೆಯ ಶಾಲೆಯನ್ನ ಕೊಡ್ಬೇಕು, ಮಾಡಿ ತೋರಿಸ್ಬೇಕು ಅನ್ನುವಂತ ಒಂದು ಗುರಿ ಇತ್ತು. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದೆವು. ಆ, ಇದಕ್ಕಾಗಿ ಬಹಳಷ್ಟು ಒಂದು ಹಣದ ಒಂದು ಸ- ಕೊರತೆ ಇತ್ತು. ಹಾಗಾಗಿ ನಾವೇನ್ ಮಾಡಿದೆವು ಅಂತಂದ್ರೆ ಹಳೆ ವಿದ್ಯಾರ್ಥಿಗಳ ಒಂದು ಸಂಘ ಅಂತ ಮಾಡಿದೆವು. ಆ ಸಂಘದಲ್ಲಿ ನಾವು ಯಾರೆಲ್ಲ ನಮ್ಗೆ ದೇಣಿಗೆಯಾಗಿ ನೀಡ್ತಾರೆ ಅವ್ರದ್ದೇ ಒಂದು ಸಪರೇಟ್ ಆಗಿ ಗ್ರೂಪ್ ಅನ್ನ ಮಾಡಿದೆವು. ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಸ್ಕೂಲ್ ಪೇಂಟಿಂಗ್ ಗ್ರೂಪ್ ಅಂತ ಮಾಡಿದೆವು. ಯಾರ್ಯಾರು ನಮ್ಗೆ ಇಚ್ಛೆ ಇದೆ ಅವರೆಲ್ಲರೂ ಕೂಡ ನಮ್ಗೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಈ ಒಂದು ದೇಣಿಗೆಯ ಕಾರಣದಿಂದ ನಮ್ಮ ಶಾಲೆ ಇವತ್ತು ಒಂದು ಹೈಟೆಕ್ ಶಾಲೆಯಾಗಿ ಮೂಡಿ ಬಂದಿದೆ.
ನಾನೊಬ್ಬ ಖಾಸಗಿ ಶಾಲೆ ಶಿಕ್ಷಕನಾಗಿದ್ದು ನನ್ನ ಮಕ್ಕಳನ್ನು ಕೂಡ ಖಾಸಗಿ ಶಾಲೆಯಲ್ಲಿ ಓದಿಸ್ತಾ ಇದ್ದೆ. ಒಮ್ಮೆ ನಮ್ಮ ನಮ್ದೇನದ ಅಂದ್ರೆ ಸರ್ಕಾರಿ ಶಾಲೆ ಜೊತೆ ಸಂಪರ್ಕ ಇತ್ತು. ಒಮ್ಮೆ ಹಿಂಗೆ ಎಲ್ಲ ಶಿಕ್ಷಕ ಒಂದು ಶಿಕ್ಷಕರು ಶಿಕ್ಷಕಿಯರು ಎಲ್ಲ ನಮ್ಮ ಮುಖ್ಯ ಗುರುಗಳು ಎಲ್ಲರ ಜೊತೆ ಒಂದು ನಿಕಟವಾಗಿ ಸಂಬಂಧ ಇದೆ. ಅದು ನೋಡಿದ ಮೇಲೆ ನಾನು ಯಾಕೆ ನನ್ನ ಮಕ್ಕಳನ್ನ ಪ್ರೈ ಖಾಸಗಿ ಶಾಲೆಗೆ ಕಳಿಸ್ಬೇಕು, ಇಲ್ಲೇ ಚೆನ್ನಾಗಿದೆ ಅಂತೇಳಿ ನಾ ಅಲ್ಲಿ ನನ್ನ ನನ್ನ ಮಕ್ಕಳನ್ನ ಒಂದು ಸರ್ಕಾರಿ ಶಾಲೆಗೆ ತಂದೆ.
ಈ ಶಾಲೆಯ ಮೊದಲಿನ ಪರಿಸ್ಥಿತಿ ತುಂಬಾ ಹಾಳಾಗಿತ್ತು. ಕಟ್ಟಡಗಳಲ್ಲಿ ಮಳೆ ಬಂದಾಗ ಸೋರುತ್ತಿದ್ದವು ಮತ್ತು ಹಾಗೆ ಬೀಳುವ ಪರಿಸ್ಥಿತಿಯಲ್ಲಿತ್ತು. ಅದಕ್ಕಾಗಿ ಪಂಚಾಯತ್ ಗ್ರಾಮದವರು ಕಟ್ಟಲು ಒಂದು ಸಹಕಾರ ನೀಡಿದರು ಮತ್ತು ನಮ್ಮ ಶಾಲೆಯಲ್ಲಿ ತುಂಬಾ ಒಳ್ಳೆಯರಾದಂತಹ ಮುಖ್ಯ ಗುರುಗಳಿದ್ದಾರೆ ಹಾಗೂ ಒಂದು ಗ್ರಂಥಾಲಯವಿದೆ. ಅದರಲ್ಲಿ ನಾವು ಪ್ರಯೋಗ ಮಾಡುತ್ತೇವೆ.
ಈ ಪ್ರತಿ ತಿಂಗಳ ನಾಲ್ಕನೇ ಶನಿವಾರದಂದು ನಾವು ನನ್ನ ಪುಸ್ತಕ ನನ್ನ ಪರಿಚಯ ಕಾರ್ಯಕ್ರಮವನ್ನು ನಾವು ಗ್ರಂಥಾಲಯದಲ್ಲಿ ಮಾಡ್ತಾ ಇದ್ದೆವು. ನಮ್ಮ ಶಾಲೆಯಲ್ಲಿ ಪ್ರಯೋಗಾಲಯ ಇದೆ. ಯಾವುದೇ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲದ ಹಾಗೆ ಪ್ರಯೋಗಗಳನ್ನ ನಮ್ಮ ಸರಳ ಪ್ರಯೋಗಗಳ ಮೂಲಕ ನಮ್ಮ ವಿಜ್ಞಾನ ಶಿಕ್ಷಕರಾದ ಪ್ರದೀಪ್ ಸರ್ ಅವರು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಇದ್ರಾಗ ಬ್ಯಾಳೆ ಮತ್ತು ಕೆಮಿಕಲ್ ಮತ್ತು ನೀರು ಹಾಕಿದಾಗ ಬಣ್ಣ ಬದಲಾಯಿತು, ಹಸಿರು ಬಣ್ಣದಿಂದ ಆಯಿತು. ಮೊದಲು ಹಳದಿ ಬಣ್ಣ ಇತ್ತು, ಈಗ ಹಸಿರು ಬಣ್ಣ ಆಯಿತು.
ಸರಳ ಪ್ರಯೋಗ ಅಂತ ಪುಸ್ತಕವನ್ನ ಕೂಡ ಬರೆದಿದ್ದಾರೆ. ಏನ್ ಸರಳ ಇಲಾಖೆ ನಿರ್ಮಿಸಿದಂತಹ ಒಂದು ಕೈಪಿಡಿ ಇದೆ ಸರಳ ಪ್ರಯೋಗ. ಆ ಒಂದು ಕೈಪಿಡಿಯಲ್ಲಿ ಅವರ ಪಾತ್ರ ಇದೆ. ಆ ಕೈಪಿಡಿಯನ್ನು ಅವರು ಬರೆದಿದ್ದಾರೆ. ಹಾಗಾಗಿ ಅಂತಹ ಒಂದು ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇರುವುದೇ ನಮ್ಮ ಶಾಲೆಯ ಒಂದು ಸೌಭಾಗ್ಯ ಅಂತ ಹೇಳ್ಬೋದು.
ಅವು ಅವು ಪುಸ್ತಕ ತಗೊಂಡ್ರಿ ನಾವು ರೀ ಎಲ್ಲ ಭಾಷೆ ಹೇಳ್ತೇವೆ ರೀ. ಮತ್ತು ರೀ ಅವು ತಗೊಂಡ್ರಿ ಎಲ್ಲರಿಗೂ ಕೊಡ್ತಾರೆ ರೀ, ಅವರು ಎಲ್ಲ ಓದ್ತಾರೆ ರೀ. ಎಲ್ಲರನ್ನ ಪುಸ್ತಕ ತಗೊಂಡ್ರಿ ಓದ್ತಾರೆ ರೀ. ಅದ್ರ ಬಗ್ಗೆ ಒಬ್ರೊಬ್ರು ಹೆಸ್ರು ಬಗ್ಗೆ ಹೇಳ್ತಾರೆ ರೀ.
ತಿಂಗಳಲ್ಲಿ ನಾಲ್ಕನೇ ಶನಿವಾರ ನನ್ನ ಪುಸ್ತಕ ನನ್ನ ಪರಿಚಯ ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಆದರೆ ನನ್ನ ಪುಸ್ತಕದ ಬಗ್ಗೆ ಅದೇ ಮಾನವನ ವ್ಯಕ್ತಿಯ ಪುಸ್ತಕಗಳ ಆಗಲಿ, ಅದರಿಂದ ನಾವು ಓದುತ್ತೇವೆ, ಒಬ್ಬರೊಬ್ಬರಾಗಿ ಓದುತ್ತೇವೆ.
ಹಾಗೆ ಇತ್ತೀಚೆಗೆ ನಮ್ಮ ಶಾಲೆಗೆ ಜಿ ಪಿ ಟಿ ಶಿಕ್ಷಕರಾಗಿ, ಇಂಗ್ಲಿಷ್ ಶಿಕ್ಷಕರಾಗಿ ನಮ್ಮ ಬಸವರಾಜ್ ಸರ್ ಅವರು ನೇಮಕ ಆಗಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಹೇಗಿದೆ ಅಂತಂದ್ರೆ ಇಲ್ಲಿ ಇಂಗ್ಲಿಷೇ ಕಲಿಸಲ್ಲ ಅನ್ನುವಂತಹ ಒಂದು ಮನೋ ಮನೋಧೋರಣೆ ಪಾಲಕರಿಗಿದೆ. ಹಾಗಾಗಿ ಆ ಒಂದು ಧೋರಣೆ ಹೋಗುವಂತಹ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಸ ಪ್ರೈವೇಟ್ ಶಾಲೆ ಕಡಿಮೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಮಕ್ಕಳು ಇಂಗ್ಲಿಷನ್ನು ಬಹಳ ಚೆನ್ನಾಗಿ ಮಾತಾಡ್ತಾರೆ. ಅದಕ್ಕೆ ಕಾರಣ ನಮ್ಮ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದ ಬಸವರಾಜ್ ಸರ್ ಅವರು. ಹಾಗೆ ನಮ್ಮ ನಲಿಕಲಿ ಶಿಕ್ಷಕರು ಶ್ರೀಮತಿ ಭಾರತಿ ಮೇಡಮ್ ಅಂತ ಅವರು ಕೂಡ ಮಕ್ಕಳಿಗೆ ಮಕ್ಕಳಾಗಿ ಒಳ್ಳೆಯ ಒಂದು ಉತ್ತಮ ರೀತಿಯ ಶಿಕ್ಷಣವನ್ನ ಮಕ್ಕಳಿಗೆ ನೀಡ್ತಾ ಇದ್ದಾರೆ.
ನನ್ನ ಪುಸ್ತಕ ನನ್ನ ಪರಿಚಯವನ್ನು ಮಾಡುತ್ತೇವೆ ಮತ್ತು ನಮ್ಮ ಶಾಲೆಯಲ್ಲಿ ಆಟಗಳು ಆಡಿಸುತ್ತಾರೆ ಮತ್ತು ನಾವೆಲ್ಲರೂ ಡ್ಯಾನ್ಸ್ ಮಾಡುತ್ತೇವೆ. ಈ ನಮ್ಮ ಶಾಲೆಯಲ್ಲಿ ತುಂಬಾ ಒಳ್ಳೆಯ ಶಿಕ್ಷಕರಿದ್ದಾರೆ. ನಮಗೆ ಎಲ್ಲ ಸಬ್ಜೆಕ್ಟ್ ಅನ್ನು ಪಾಠ ಮಾಡುತ್ತಾರೆ. ಮೊದಲು ಗಿಡಗಳ ಸಂಖ್ಯೆ ಬಹಳ ಕಮ್ಮಿ ಇದ್ದವು. ಈಗ ನಮ್ಮಲ್ಲಿ ಗಾರ್ಡನ್ ಆಗಿದೆ ಮತ್ತು ನಮ್ಮ ಶಾಲೆಯಲ್ಲಿ ಒಳ್ಳೆಯ ಪೇಂಟಿಂಗ್ ಆಗಿದೆ ಮತ್ತು ನಮಗೆ ಓದಲು ಡೆಸ್ಕ್ ಇವೆ ಮತ್ತು ಕೂಡಲು ಬೆಂಚ್ ಇವೆ. ಚಿಕ್ಕ ಮಕ್ಕಳಿಗೆ ಚೇರ್ಗಳಿವೆ ಕೂಡಲು ಮತ್ತು ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರು ಇದೆ bidar ಜಿಲ್ಲೆಯಲ್ಲಿ.
ಪ್ರೋತ್ಸಾಹ ಕೂಡ ಬಹಳಷ್ಟು ಇದೆ. ಇಲ್ಲಿ ಇಲ್ಲಿರೋ ಒಂದು ವ್ಯವಸ್ಥೆಗಳನ್ನ ನೋಡಿದರೆ ಯಾವುದೇ ಒಂದು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಇದು. ಅದಕ್ಕೆ ಒಂದು ಸವಾಲಾಗುವಂತ ಒಂದು ಶಾಲೆ ಇದೆ ಅಂತಕ್ಕಂಥದ್ದನ್ನ ನಾ ಇಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇಲ್ಲಿ ಲೈಬ್ರರಿ ಇದೆ, ಪ್ರಯೋಗ ಪ್ರಯೋಗಾಲಯ ಇದೆ, ಒಂದು ವ್ಯವಸ್ಥಿತವಾದಂಥ ಅಡುಗೆ ಕೋಣೆ ಇದೆ, ಒಂದು ಡಿಜಿಟಲ್ ಕಟ್ಟಡ ಇದೆ. ಇಲ್ಲಿ ನಮ್ಮ ಶಾಲೆಗೆ ಬಂದು ಹೋದವರು ಮತ್ತೊಮ್ಮೆ ಬರ್ಬೇಕಂತ ಆಸೆ ಪಡ್ತಾರೆ, ಆ ರೀತಿ ಒಂದು ಶಾಲೆ ಇದೆ. ಇಲ್ಲಿನ ಒಂದು ಶಿಕ್ಷಕರ ತಂಡ ಕೂಡ ಬಹಳಷ್ಟು ಖುಷಿ ಕೊಡ್ತದೆ ನಮ್ಗೆ. ಅವ್ರ ಜೊತೆ ಮಾತಾಡಿದಾಗ, ಅವ್ರ ಜೊತೆ ನಾವು ಇದು ಮಾಡಿದಾಗ ಬಹಳಷ್ಟು ಖುಷಿ ಕೊಡ್ತದಂತ ಒಂದು ವಿಷಯ. ಯಾಕಂದ್ರೆ ಬಹಳಷ್ಟು ಚೆನ್ನಾಗಿ ಪೋಷಕರ ಜೊತೆ ಕೂಡ ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೆ ರೆಸ್ಪಾನ್ಸ್ ಕರೆಕ್ಟ್ ಮಾಡ್ತಾರೆ ಮತ್ತು ಮಕ್ಕಳಿಗೂ ಒಳ್ಳೆ ರೀತಿಯಿಂದ ಪಾಠನ ಹೇಳ್ಕೊಡ್ತಾರೆ. ನನಗೆ ಎರಡು ನನ್ನ ಎರಡು ಮಕ್ಕಳನ್ನ ಕೂಡ ಅದಕ್ಕೆ ಅದ್ರ ಸಲುವಾಗಿ ಇಲ್ಲಿ ನಾನು ತಂದು ದಾಖಲಾತಿಯನ್ನ ಮಾಡಿಸಿದ್ದೀನಿ ಅಂತ ಹೇಳಕ್ಕೆ ಖುಷಿ ಆಗ್ತದೆ ನನಗೆ.
ಒಟ್ಟಾಗಿ ನಮ್ಮ ಶಾಲೆಯಲ್ಲಿ ಒಂದೂರ ಎರಡು ಮಕ್ಕಳ ಸಂಖ್ಯೆ ಇದೆ.
ಒಂದನೇದಿಂದ ಏಳು.
ನಮ್ಮ ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ನಮ್ಮ ಮಕ್ಕಳ ಸಂಖ್ಯೆ ಏರ್ತಾ ಇದೆ. ಆ, ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ನಮ್ಮ ಶಿಕ್ಷಕರ ಒಂದು ಕೊಡುಗೆ ಕೂಡ ಇದರಲ್ಲಿದೆ. ಹಾಗೆ ನಮ್ಮ ಗ್ರಾಮಸ್ಥರ ಒಂದು ಆ, ಒಂದು ಸ- ಸಹಕಾರ ಇದೆ. ಹಾಗೆ ಗ್ರಾಮ ಪಂಚಾಯತ್ ಯೋಜನಾದ ಗ್ರಾ- ಗ್ರಾಮ ಪಂಚಾಯತ್ ಅವರ ಕೊಡುಗೆ ಕೂಡ ಇದೆ, ದೇಣಿಗೆ ಕೂಡ ಇದೆ. ಅವರ ದೇಣಿಗೆಯಿಂದ ಕೂಡ ನಮ್ಮ ಶಾಲೆಯನ್ನು ಬಹಳಷ್ಟು ದೇಣಿಗೆ ನೀಡಿ ಈ ಶಾಲೆಯನ್ನು ಒಂದು ಅಭಿವೃದ್ಧಿ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಅವರ ಪಾತ್ರ ಕೂಡ ಇದೆ. ಹಾಗೆ ಎಲ್ಲರ ಒಂದು ಸಹಕಾರ, ಆ, ಸಹಯೋಗದೊಂದಿಗೆ ನಮ್ಮ ಶಾಲೆ ಅಭಿವೃದ್ಧಿ ಆಗಿದೆ ಅಂತ ಮ- ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.